ಹಲೋ ಫ್ರೆಂಡ್ಸ್, ನಾನು ರಾಜಲಕ್ಷ್ಮಿ, Yukthaahaara ಯೂಟ್ಯೂಬ್ ಚಾನಲ್ಗೆ ನಿಮಗೆ ಸ್ವಾಗತ. ಪರಂಪರೆಯ ರುಚಿಗೆ ಒಂದು ಹೊಸ ಸ್ಪರ್ಶ ಅನ್ಬಹುದಾದ ಈ ಬಿಸಿಬೇಳೆಬಾತ್ ಹೆಸರುಬೇಳೆ, ಅವಲಕ್ಕಿ ಮತ್ತು ತರಕಾರಿಗಳನ್ನು ಉಪಯೋಗಿಸಿ ಮಾಡುವಂಥದ್ದು. ಮಾಡೋದಕ್ಕೂ ತುಂಬ ಸುಲಭ, ಲೈಟಾಗಿರೋದ್ರಿಂದ ಸುಲಭವಾಗಿ ಜೀರ್ಣ ಕೂಡ ಆಗುತ್ತೆ. ಬೆಳಗಿನ ಬ್ರೇಕ್ಫಾಸ್ಟ್ಗೆ ಹಾಗೆ ಲಂಚ್ ಬಾಕ್ಸಿಗೆ ತಗೊಂಡು ಹೋಗೋದಕ್ಕೆ ಒಂದೊಳ್ಳೆ ತಿಂಡಿ ಅಂತ ಹೇಳ್ಬೋದು. ಬನ್ನಿ, ಹೆಸರುಬೇಳೆ ಅವಲಕ್ಕಿಯ ಬಿಸಿಬೇಳೆಬಾತನ್ನು ಮಾಡೋಕ್ಕೆ ಶುರು ಮಾಡೋಣ. ಮೀಡಿಯಮ್ ಸೈಜ್ ಲೋಟದಲ್ಲಿ ಮುಕ್ಕಾಲು ಲೋಟ ಹೆಸರುಬೇಳೆ ತೊಗೊಂಡಿದ್ದೀನಿ. ಅದೇ ಸೈಜ್ ಲೋಟದಲ್ಲಿ ಒಂದು ಲೋಟ ದಪ್ಪ ಅವಲಕ್ಕಿನ ಅಳ್ಕೊಂಡ್ಬಿಟ್ಟು 2 ಸರ್ತಿ ನೀರಲ್ಲಿ ತೊಳ್ಕೊಳ್ಬೇಕು. ನಂತರ ಅದರ ನೀರನ್ನೆಲ್ಲ ತೆಗೆದುಬಿಟ್ಟು ಅದೇ ಮೀಡಿಯಮ್ ಅಳತೆ ಲೋಟದಲ್ಲಿ ಕಾಲು ಲೋಟ ನೀರನ್ನು ಹಾಕಿ ಆ ಅವಲಕ್ಕಿನ ನೆನೆಸಿಡಬೇಕು. ಈಗ ಒಂದು ಕ್ಯಾರೆಟು, 2 ನವಿಲು ಕೋಸು, ಒಂದು 10 ಬೀನ್ಸನ್ನು ತೊಳ್ಕೊಂಡ್ಬಿಟ್ಟು ಹೆಚ್ಕೊಳ್ಬೇಕು. ನಂತರ ನಾನು ಬಟಾಣಿನ ಸಂರಕ್ಷಿಸಿ ಇಟ್ಕೊಂಡಿದ್ದೆ. ಅರ್ಧ ಬೌಲು ಹಸಿ ಬಟಾಣಿನ ತೊಗೊಂಡಿದ್ದೀನಿ. ಒಣ ಬಟಾಣಿ ತೊಗೊಂಡ್ರೆ ಹಿಂದಿನ ದಿನವೇ ನೆನೆಸಿಟ್ಕೊಳ್ಬೇಕು. ಈಗ ಸ್ಟವ್ ಹೊಸ್ಬಿಟ್ಟು ಒಂದು ಫ್ರೈಯಿಂಗ್ ಪ್ಯಾನ್ ಇಟ್ಟು ಕಾಲು ಚಮಚದಷ್ಟು ಎಣ್ಣೆ ಹಾಕಿ ಅಳ್ದಿಟ್ಟಿದ್ವಲ್ಲ ಮುಕ್ಕಾಲು ಲೋಟ ಹೆಸರುಬೇಳೆ ಅದನ್ನು ಹಾಕ್ಕೊಂಡು ಸಣ್ಣ ಮತ್ತು ಮಧ್ಯಮ ಉರಿಲಿ ಹುರಿಬೇಕು. ಸ್ವಲ್ಪ ಹೊಂಬಣ್ಣ ಬರೋವರೆಗೆ ಹಾಗೆ ಘಮ್ ಅಂತ ಪರಿಮಳ ಬರೋವರೆಗೂ ಇದನ್ನು ಹುರಿಬೇಕು. ಜಾಸ್ತಿ ಕೆಂಪಗಾಗೋವರೆಗೆ ಹುರಿದು ಬಿಡಬಾರ್ದು. ಇದನ್ನು ಬಿಸಿಬೇಳೆಬಾತ್ ಮಾಡೋ ದಿನವೇ ಹುರಿಬೇಕಂತ ಇಲ್ಲ, ಒಂದೆರಡು ದಿನ ಮೊದಲೇ ಹೀಗೆ ಹೆಸರುಬೇಳೆನ ಹುರಿದು ಒಂದು ಬಾಕ್ಸಿಗೆ ಹಾಕಿಟ್ಕೊಂಡಿದ್ರೆ ಆಯಿತು, ಬೇಕಂದಾಗ ಮಾಡ್ಕೊಳ್ಬೋದು. ನಂತರ ಇದನ್ನು ಬೇರೆ ಒಂದು ಪಾತ್ರೆಗೆ ಹಾಕಿಬಿಟ್ಟು ಸ್ವಲ್ಪ ನೀರು ಹಾಕಿ ಒಂದು ಸಾರಿ ತೊಳ್ಕೊಳ್ಬೇಕು. ನಂತರ ಆ ನೀರನ್ನು ಚೆಲ್ಬಿಟ್ಟು ಅದೇ ಹೆಸರುಬೇಳೆ ಇರೋವಂಥ ಪಾತ್ರೆಗೆ ಕಟ್ ಮಾಡಿದಂಥ ತರಕಾರಿಗಳನ್ನು, ಬಟಾಣಿನ ಹಾಕಿಬಿಟ್ಟು 2.5 ಅಥವಾ 3 ಲೋಟ ನೀರು ಹಾಕಬೇಕು. ಈಗ ಸ್ಟವ್ ಹೊತ್ತಿಸ್ಬಿಟ್ಟು ಒಂದು ಕುಕ್ಕರ್ ಇಡಬೇಕು ಸ್ಟವ್ ಮೇಲೆ. ನಂತರ ಆ ಕುಕ್ಕರ್ ಒಳಗಡೆಗೆ ಒಂದು ಪ್ಲೇಟ್ ಇಟ್ಟು ಕುಕ್ಕರ್ ತಳಕ್ಕೆ ಸ್ವಲ್ಪ ನೀರು ಹಾಕಬೇಕು. ಆಮೇಲೆ ಹೆಸರುಬೇಳೆ ಮತ್ತು ತರಕಾರಿ ಇರುವಂಥ ಬಟ್ಲನ್ನು ಅದರೊಳಗಡೆಗಿಟ್ಟು ಒಂದೆರಡು ಹನಿ ಎಣ್ಣೆ ಮತ್ತು ಸ್ವಲ್ಪ ಅರಿಶಿನ ಹಾಕಿಬಿಟ್ಟು ಕುಕ್ಕರ್ ಮುಚ್ಚಳ ಮುಚ್ಚಿ 2 ವಿಷಲ್ ಕೂಗಿಸ್ಕೊಳ್ಬೇಕು. ಕುಕ್ಕರ್ ಕೂಗೋದಕ್ಕೆ ಸ್ವಲ್ಪ ಟೈಮ್ ಆಗುತ್ತೆ, ಅಷ್ಟರಲ್ಲಿ ಬೇರೆ ಪ್ರಿಪ್ರೇಷನ್ಸ್ ಮಾಡ್ಕೊಳ್ಳೋಣ. ಒಂದು ಈರುಳ್ಳಿ ಮತ್ತು ಒಂದು ಟೊಮೊಟೊ ಮತ್ತು ಸ್ವಲ್ಪ ಕರಿಬೇವಿನ ಸೊಪ್ಪನ್ನು ಒಂದು 3-4 ತಂಟಷ್ಟು ಕರಿಬೇವಿನ ಸೊಪ್ಪನ್ನು ಹೆಚ್ಕೊಂಡಿದ್ದೀನಿ. ಒಂದು ದೊಡ್ಡ ನೆಲ್ಲಿಕಾಯಿ ಗಾತ್ರದಷ್ಟು ಹುಣಸೆ ಹಣ್ಣನ್ನು ಒಂದು ಸರ್ತಿ ನೀರಲ್ಲಿ ತೊಳ್ಕೊಂಡ್ಬಿಟ್ಟು 6-8 ಚಮಚದಷ್ಟು ನೀರು ಹಾಕಿ ಅದಕ್ಕೆ ಇಟ್ಕೊಳ್ಬೇಕು. ಹಾಗೆಯೇ ಇದಕ್ಕೆ 4-5 ಚಮಚದಷ್ಟು ಬಿಸಿಬೇಳೆಬಾತ್ ಪುಡಿ ಮತ್ತು ಅರ್ಧ ಬೌಲಷ್ಟು ಕೊಬ್ಬರಿ ತುರಿನೂ ರೆಡಿ ಮಾಡಿ ಇಟ್ಕೊಳ್ಳೋಣ. ಈಗ ಕುಕ್ಕರ್ ಕೂಗಿ ಕೂಲಾಗಿದೆ, ತರಕಾರಿ ಬೇಳೆ ಎಲ್ಲ ಚೆನ್ನಾಗಿ ಬೆಂದಿದೆ. ಈಗ ದಪ್ಪ ತಳದ ಒಂದು ಫ್ರೈಯಿಂಗ್ ಪ್ಯಾನ್ ಇಟ್ಬಿಟ್ಟು 3 ಚಮಚ ಎಣ್ಣೆ ಹಾಕಬೇಕು.
ಇದು ಕಾದಾಗ ಅರ್ಧ ಚಮಚ ಕಡಲೆಬೇಳೆ ಮತ್ತು ಅರ್ಧ ಚಮಚ ಉದ್ದಿನಬೇಳೆ ಹಾಕಿ ಒಂದು ಸರ್ತಿ ಹೀಗೆ ಫ್ರೈ ಮಾಡಿಬಿಟ್ಟು ಸಾಸಿವೆ ಕಾಳನ್ನು ಹಾಕಬೇಕು. ಅದು ಸಿಡಿದಾಗ ಹೆಚ್ಚಿಟ್ಟಿರ್ತೀವಲ್ಲ ಈರುಳ್ಳಿ, ಅದನ್ನು ಹಾಕಿ ಫ್ರೈ ಮಾಡಬೇಕು. ಮತ್ತು 2 ನಿಮಿಷಕ್ಕೆ ಹೆಚ್ಚಿಟ್ಟಂಥ ಟೊಮೊಟೊ ಮತ್ತು ಕರಿಬೇವು ಹಾಕಿ ಹಾಗೆ ಮೀಡಿಯಮ್ ಫ್ಲೇಮಲ್ಲಿ ಇದನ್ನು ಫ್ರೈ ಮಾಡಬೇಕು. ಈರುಳ್ಳಿ ಚೆನ್ನಾಗಿ ಪಿಂಕ್ ಕಲರ್ ಬರುತ್ತೆ, ಹಾಗೆ ಟೊಮೊಟೊ ಕೂಡ ಸಾಫ್ಟ್ ಆಗುತ್ತೆ ಈ ಒಗ್ಗರಣೆಲೆ. ನಂತರ ಇದಕ್ಕೆ ಅರಿಶಿನ ಹಾಕಬೇಕು. ಅದಾದಮೇಲೆ ಬೇಯಿಸಿರ್ತಕ್ಕಂಥ ಬೇಳೆ ಮತ್ತು ತರಕಾರಿನ ಹಾಕಿಬಿಟ್ಟು ಮತ್ತು ಒಂದು ಲೋಟ ನೀರು ಹಾಕಬೇಕು ಇದಕ್ಕೆ. ಹೀಗೆ ಬೇಳೆ ಮತ್ತು ತರಕಾರಿ ಹಾಕ್ತಾಯಿದ್ದೀನಿ. ಇದಾದಮೇಲೆ 1-1.5 ಲೋಟದಷ್ಟು ನೀರು ಹಾಕಬೇಕು. ಇದಕ್ಕೆ ನೀರು ಹಿಡಿಸುತ್ತೆ. ಇದಾದಮೇಲೆ ಅವಲಕ್ಕಿನ ನೆನೆಸಿಟ್ಟಿದ್ವಲ್ಲ, ಅದು ಕೂಡ ಹಾಕಬೇಕು ಇವಾಗಲೇ. ಚೆನ್ನಾಗಿ ಎಲ್ಲ ಕೂಡ್ಕೊಳ್ಳುತ್ತೆ, ತರಕಾರಿ, ಬೇಳೆ, ಅವಲಕ್ಕಿ, ಒಗ್ಗರಣೆ ಎಲ್ಲ ಚೆನ್ನಾಗಿ ಕೂಡ್ಕೊಳ್ಳುತ್ತೆ. ಹಾಗೆ ಮಿಕ್ಸ್ ಮಾಡ್ತಾ ಇರಬೇಕು ಒಂದೆರಡು ನಿಮಿಷ. ನಂತರ ಹುಣಸೆ ಹಣ್ಣಿನ ರಸನ ಹಾಕಬೇಕು ಇದಕ್ಕೆ. ಅವಲಕ್ಕಿ ಹಾಕಿದ ಮೇಲೆ ಮತ್ತೆ 1-1.5 ಲೋಟದಷ್ಟು ನೀರು ಹಾಕ್ಬೋದು, ಅದಕ್ಕೆ ಹಿಡಿಸುತ್ತೆ. ಹುಣಸೆ ಹಣ್ಣಿನ ರಸ ಹಾಕಿದ ಮೇಲೆ 1 ಚಮಚದಷ್ಟು ಬೆಲ್ಲದ ಪುಡಿ ಹಾಕಿದರೆ ಈ ಬಿಸಿಬೇಳೆಬಾತ್ನ ರುಚಿ ಸ್ವಲ್ಪ ಹೆಚ್ಚಾಗುತ್ತೆ. ಬೆಲ್ಲ ಬೇಡ ಅಂತ ಹೇಳೋರು ಬಿಟ್ಟರೂ ಏನೂ ಪರವಾಗಿಲ್ಲ. ಈಗ ಬಿಸಿಬೇಳೆಬಾತ್ ಪುಡಿ ಹಾಕಬೇಕು ಒಂದು 4-5 ಚಮಚ. ಜೊತೆಯಲ್ಲೇ ಒಂದು ಅರ್ಧ ಮುಕ್ಕಾಲು ಲೋಟದಷ್ಟು ನೀರನ್ನು ಹಾಕಿದರೆ ಆ ಪುಡಿ ಅಲ್ಲೇ ಗಂಟಾಗುತ್ತೆ, ಇಲ್ಲ ಅಂದರೆ ಅದು ತಪ್ಪತ್ತೆ. ಈ ಥರ ನೀರು ಹಾಕಿ ಜೊತೆಗೆ ಮಿಕ್ಸ್ ಮಾಡ್ತಾಯಿದ್ರೆ. ಈಗ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಬೇಕು. ನಾನು ಆ್ಯಕ್ಚುಲಿ ಉಪ್ಪು ಹಾಕೋದನ್ನು ಫಸ್ಟ್ ಮರ್ತುಬಿಟ್ಟಿದ್ದೆ. ಹುಣಸೆಹಣ್ಣಿನ ರಸ, ಬೆಲ್ಲ ಎಲ್ಲ ಹಾಕ್ತೀವಲ್ಲ ಬಿಸಿಬೇಳೆಬಾತ್ ಪುಡಿ ಎಲ್ಲ, ಅದ್ರಗಿಂತ ಮುಂಚೆನೇ ಹಾಕಿಬಿಡ್ಬೋದು. ಉಪ್ಪು ಹಾಕಿದ ಮೇಲೆ ನೆಕ್ಸ್ಟು ಲಾಸ್ಟಿಗೆ ಕೊಬ್ಬರಿ ತುರಿ ಹಾಕಿಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡಿದರೆ ಘಮ್ಮನ್ನುವ ರುಚಿಕರವಾದ ಹೆಸರುಬೇಳೆ ಅವಲಕ್ಕಿಯ ಬಿಸಿಬೇಳೆಬಾತ್ ಸಿದ್ಧವಾಗಿರುತ್ತೆ. ಇಷ್ಟು ಪದಾರ್ಥಗಳಲ್ಲಿ ಒಟ್ಟು 4 ಜನರಿಗೆ ಸರ್ವ್ ಆಗುವಷ್ಟು ರೆಡಿಯಾಗಿದೆ. ಇದನ್ನು ಮಾಡಿ ಒಂದು 20-30 ನಿಮಿಷಕ್ಕೆ ಇದು ಸ್ವಲ್ಪ ಗಟ್ಟಿಯಾಗೋದ್ರಿಂದ ಈಗ ತೋರಿಸಿರೋ ಹಾಗೆ ಸ್ವಲ್ಪ ನೀರು ನೀರಾಗಿ ಮಾಡಿಕೊಂಡ್ರೇ ಒಳ್ಳೆಯದು. ಈ ಬಿಸಿಬೇಳೆಬಾತನ್ನು ಸರ್ವ್ ಮಾಡೋ ಬೌಲಿಗೆ ಸ್ವಲ್ಪ ಮೇಲ್ಗಡೆ ತುಪ್ಪ ಹಾಕ್ಕೊಟ್ರಂತೂ ತುಂಬಾ ಟೇಸ್ಟಿಯಾಗಿರುತ್ತೆ. ಫ್ರೆಂಡ್ಸ್, ಇದನ್ನು ನೀವು ಮಾಡಿ ನೋಡಿ. Thank you for watching this video.